Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 5 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಮೊದಲನೇ ಉದ್ಯೋಗ ಟೆಲಿಕಾಲರ್ ಜಾಬು. ಇದು ಟೆಲಿಕಾಲರ್ ಜಾಬು ನಿಮ್ಮ ಹತ್ತಿರ ನಿಮ್ಮ ಪ್ರದೇಶ ಟೆಲಿಕಾಲರ್ ಹುದ್ದೆಗೆ ತಕ್ಷಣವೇ ಜಾಯ್ನ್ ಆಗಲಿಕ್ಕೆ ಅರ್ಜಿ ಆಹ್ವಾನ ಮಾಡ್ತಾ ಇದ್ದಾರೆ. ಇಲ್ಲಿ 14 ಜಾಬ್ ಪೋಸ್ಟ್ಗಳು, 300ಕ್ಕೂ ಹೆಚ್ಚು ಹುದ್ದೆಗಳು ಲಭ್ಯವಿದೆ. 2 ಕ್ಲಿಕ್ನಲ್ಲಿ ನಿಮ್ಮ ಕೆಲಸ ಪರಿಶೀಲಿತ ಉದ್ಯೋಗದಲ್ಲಿ ನಕಲಿ ಕರೆಗಳಿಲ್ಲ ಫ್ರೆಂಡ್ಸ್. ಓಕೆ, ನಿಮಗೆ ಇಲ್ಲಿ ಕೆಳಗಡೆ ಇಮೇಲ್ ID ಕೊಟ್ಟಿದ್ದಾರೆ. ಈ ಇಮೇಲ್ ID ಮುಖಾಂತರ ನಿಮ್ಮ ಹತ್ತಿರದ ಉದ್ಯೋಗ 3 ಹಂತದ ಭದ್ರತಾ ಪರಿಶೀಲನೆ, 24x7 ಗ್ರಾಹಕ ಬೆಂಬಲ. ಈಗಲೇ ಅರ್ಜಿಯನ್ನು ಸಲ್ಲಿಸ್ಬೋದು. ನೀವು ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿಕೊಂಡು ನಿಮ್ಮ ಇದನ್ನು ರಿಸ್ಯೂಮನ್ನು ಕಳಿಸ್ಕೋಬೋದು ಫ್ರೆಂಡ್ಸ್. ಓಕೆ, ಹಾಗೆ ಎರಡನೇ ಉದ್ಯೋಗ ಫೀಲ್ಡ್ ಟೆಕ್ನಿಷಿಯನ್ ಪುತ್ತೂರು ಮತ್ತು ಕಡಬ. ಓಕೆ, ಸರ್ವಿಸ್ ಸೆಂಟರು ಇದು electronic home appliances field technician ಹುದ್ದೆಗೆ ನೇಮಕಾತಿ ಆರಂಭ ಅಂತ ಹೇಳ್ತಿದ್ದಾರೆ. ಫ್ರೆಶರ್ಸ್ ಅಭ್ಯರ್ಥಿಗಳು ಟ್ರೈ ಮಾಡ್ಬೋದು, ಸ್ಥಳೀಯ ಅಭ್ಯರ್ಥಿಗಳಿಗೆ ಆದ್ಯತೆ ಅಂತ ಹೇಳ್ತಿದ್ದಾರೆ. ಸರ್, ನಿಮಗೆ ಕೆಲಸ ಇಷ್ಟ ಆದರೆ ಇದು ಜಾಗ ಪುತ್ತೂರು ಕಡಬ. ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ: 9538883776. ಹಾಗೆ ನಿಮಗೆ ಮೂರನೇ ಉದ್ಯೋಗ AC technician ಮತ್ತು ಆಫೀಸ್ ಸೆಕ್ರೆಟರಿ ಉಡುಪಿಯಲ್ಲಿ. ಇದು ಮೋಲ್ಟೋ ಕೇರ್ ಪ್ರಾಪರ್ಟಿ ಸರ್ವಿಸಸ್, ಕುಂಜಿಬೆಟ್ಟು, ಉಡುಪಿ. ಇವರ ಸಂಸ್ಥೆಗೆ ನೇಮಕಾತಿ ನಡೀತಾ ಇದೆ. AC technician ಸಂಬಳ 15ರಿಂದ 20,000 ತನಕ ಸಂಬಳ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗೆ ಆಫೀಸ್ ಸೆಕ್ರೆಟರಿ ಕೂಡ ಬೇಕು. ಇವರಿಗೆ ವೇತನ 10ರಿಂದ 15,000 ಸಂಬಳ, ಉಚಿತ ವಸತಿ ಸೌಲಭ್ಯ ಕೊಡ್ತಾ ಇದ್ದಾರೆ. ಸರ್, ನಿಮಗೆ ಕೆಲಸ ಇಷ್ಟ ಆದರೆ ಉಡುಪಿಯಲ್ಲಿ ಯಾರೇ ಇದ್ದರೂ ಕೂಡ ಟ್ರೈ ಮಾಡ್ಬೋದು. ಕುಂಜಿಬೆಟ್ಟು ಉಡುಪಿ. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 9945409161. ಓಕೆ, ಹಾಗೆ ನಾಲ್ಕನೇ ಉದ್ಯೋಗ ಡ್ರೈವರ್ ಬೇಕಂತ ಹೇಳ್ತಿದ್ದಾರೆ. ಚಂದು ಎಂಟರ್ಪ್ರೈಸಸ್ ಕುಂಬಾಸಿ. 4 ವೀಲರ್ ವಾಹನಕ್ಕೆ, 4 ಚಕ್ರ ವಾಹನಕ್ಕೆ 2 ಜನ ಡ್ರೈವರ್ ಬೇಕು. ಉತ್ತಮ ಸಂಬಳ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಮ್ಮ ಹತ್ರ ಲೈಸೆನ್ಸ್ ಇರಬೇಕು. ಓಕೆ ಸರ್, ನಿಮಗೆ ಕೆಲಸ ಇಷ್ಟ ಆದರೆ ನೀವು ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 7975516977. ಹಾಗೆ ಕೊನೆಯ ಉದ್ಯೋಗ ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್. ಇದು ಉಡುಪಿ ಪ್ರದೇಶದಲ್ಲಿ ಬಹುರಾಷ್ಟ್ರೀಯ FMCG ವಿತರಕಕ್ಕೆ ಫೀಲ್ಡ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಬೇಕಂತ ಹೇಳಿದ್ದಾರೆ. ಇಲ್ಲಿ ಒಳ್ಳೆ ಸ್ಯಾಲ್ರಿ ಮತ್ತು ಇನ್ಸೆಂಟಿವ್ ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ. ಕೆಲಸದ ಸ್ಥಳ ಉಡುಪಿ. ಸರ್, ನಿಮಗೆ ಕೆಲಸ ಇಷ್ಟ ಆದರೆ ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 72139999. ಒಟ್ಟಿಗೆ ನಿಮಗೆ 5 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ಈ ಥರ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಓಕೆ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. Next video.